ಕೇಳ ಮಾಮ, ಅದೇನು? ಹ್ಞೂ, ನೀನು ಬರಲ್ಲ ಬರಲ್ಲ ಅಂದ್ರೂ ನಾನು ಬಲವಂತ ಮಾಡಿ ನಿನ್ನ ಕರ್ಕೊಂಬಂದಿದ್ದೀನಿ. ಹ್ಞೂ, ಅದೇನು ಹೇಳ್ಬಿಡು.
ನಾನು ಈ ಊರಕ್ಕೇನೆ ಕಾಲಿಕ್ಕಬಾರ್ದು ಅಂತಿದ್ದೆ. ಹ್ಞೂ, ನಿನ್ನಿಂದ ನಾನು ಈ ಊರು ಬಿಟ್ಟು ಹೋಗಿದ್ದೆ. ಆದ್ರೂ ಏನು ಮಾಡಲಿ, ಏನೋ ನಮ್ಮ ಶಾಂತಕ ಕರೀತು ಬಾ ಎಣ ಅಂತ ಹೇಳಿ ನಮ್ಮ ಶಾಂತಮ್ಮ ಕರೀತು ಅಂತ ಬಂದಿದ್ದೀನಿ. ಹ್ಞೂ, ನೀನು ಯಾಕೆ ಬರ್ದಂಗಿರ್ತೀಯ, ನೀನೇನಂತ ಕೆಲಸ ಮಾಡಿದ್ಯಾ ಬಾ ಅಂತ ಹೇಳಿ ಕರೆದ್ರು, ಅದಕ್ಕೆ ಬಂದಿದ್ದೀನಿ. ಯಾಕ್ರೆ? ಹಾಂ, ಯಾಕೆ ನೀನು? ಹಾಂ, ನಿನಗೇನೇನು ಮಾಡೋಕ್ಕೆ ಕೆಲಸ ಇಲ್ವೇ ನಿನಗೆ? ಅವರು ಏನೋ ಮಾಡ್ತಾರೆ, ನನಗೆ ದುಡ್ಡು ಕೊಟ್ಟವೆ, ಅದನ್ನೆಲ್ಲ ನಿನಗೆ ಹೇಳ್ಬೇಕೆ? ಹಾಂ, ಹೇಳ್ಬೇಕೇನೆ ನಿನಗೆ? ನನಗೆ ಅವರು ಮೂವತ್ತು ಸಾವಿರ ರೂಪಾಯಿ ದುಡ್ಡು ಹಾಕ್ಯವ್ರಿ. ಅದಕ್ಕಿಂತ ಮುಂದಾಗಲೇ ನನಗೆ ಅದಕ್ಕೂ ಇದಕ್ಕೂ ಅಂತೇಳಿ ಸಂಗೀತಮ್ಮ ಯೋಟೋ ದುಡ್ಡ ಖರ್ಚು ಮಾಡಿತ್ತು, ಅದಕ್ಕೆ ನಾನು ಕೊಟ್ಟಿದ್ದೀನಿ. ನಾನು ನಾನು ಬಂಡವಾಳ ಹಾಕಿದ್ದೆ, ನಾನು ಕೊಟ್ಟಿದ್ದೀನಿ. ನೀವು ಯಾಕೆ ಕೇಳ್ತೀರಾ? ತಿಕಾಬಾಯಿ ಅದ್ಮಿಕೊಂಡು ಇರ್ಬೇಕು ಇಬ್ರಾಳುನು.
ಇಲ್ಲ ಕಣಪ್ಪ, ಫ್ರಿಡ್ಜ್ ನೋಡಿದ್ರೆ ಡಬಲ್ ಡೋರಿನ ಫ್ರಿಡ್ಜು ಮೂವತ್ತು ಸಾವಿರ ಆಗುತ್ತೆ. ಆ ಈ ಶೋಕೇಶ್ ಮಾಡೋಕ್ಕೆ ಇದಕ್ಕೇನೆ ಏನಲ್ಲ ಅಂದ್ರೆ ಒಂದು ಐವತ್ತು ಸಾವಿರ ರೂಪಾಯಿ ದುಡ್ಡಾಗುತ್ತೆ. ತಕ್ಕಡಿ ಒಂದು ಹತ್ತು ಸಾವಿರ ರೂಪಾಯಿ, ಹಾಂ ಅವೆಲ್ಲ ರ್ಯಾಕ್ಗಳು ಮಾಡ್ಸಿರೋದು ಅದೆಲ್ಲ ಒಂದು ಹತ್ತು ಸಾವಿರ ರೂಪಾಯಿ, ಐವತ್ತು ಅರವತ್ತು ಸಾವಿರ ರೂಪಾಯಿ ಹೆಚ್ಚು ಕಡಿಮೆ. ಹ್ಞೂ, ಸಾಮಾನು ಐತೆ. ಬರೀ ಮೂವತ್ತು ಸಾವಿರ ರೂಪಾಯಿ ಕೊಟ್ಟರೆ ಅರ್ಧಕ್ಕರ್ಧ ಲಾಸ್ ಆಗಲ್ವೇನಪ್ಪ? ಅಲ್ಲ, ನಿನ್ಗೇನು ಬುದ್ಧಿ ಐತೆ ಅಮ್ಮನ ಅದಕ್ಕೆ ಮತ್ತೆ. ಹ್ಞೂ, ನಾನು ಕರ್ಸು ಅಂತ ಹೇಳಿದ್ದು. ಅಲ್ಲ, ಮೂವತ್ತು ಸಾವಿರ ರೂಪಾಯಿ ಯಾಕೆ ಬರುತ್ತೆ ಹೇಳು ನೀನು?
ಆತನ ಬರಲ್ಲ, ನೀನು ಮಾತಾಡ್ಕೊಡ್ದು. ಮಾತಾಡಿದಿ ಅಂದ್ರೆ ಸರಿಯಾಗೋದಿಲ್ಲ, ನೀನು ಮಾತಾಡಬೇಡ. ನಾನು ಕೊಟ್ಟಿದ್ದೀನಿ, ನನ್ನ ಇಷ್ಟ, ನಾನು ಬಂಡವಾಳ ಹಾಕಿದ್ದೆ, ನಾನು ಕೊಟ್ಟಿದ್ದೀನಿ. ನೀನು ಮಾತಾಡಿದಿ ಅಂದ್ರೆ ಸರಿಯಾಗೋದಿಲ್ಲ, ಇಬ್ಬರು ಮಾತಾಡಂಗಿಲ್ಲ.
ಅಲ್ಲ, ನಮ್ಮ ಮಾಮ ನೋಡಿ ಮನೆಯಾಗ್ಲರಿ ಬಿಟ್ಟು ಕಂಡರ್ಗೆ ಅನುಕೂಲ ಮಾಡ್ಕೊಡೋದ? ನಾವು ಮಾಡ್ತೀವಿ ಅಂಗಡಿ ಕೊಡ್ರಿ ಅಂತ ಹೇಳಿ ನಾವು ಕೇಳಿವಿ, ಕೊಡಲ್ಲ ಅಂದರು. ಹ್ಞೂ, ಅಲ್ಲ ಕೊಡ್ರಿ ಅಂತ ಕೇಳಿದ್ಕೆ ಅವರು ಏನೋ ಕೊಡ್ಬೇಕಪ್ಪ. ಹ್ಞೂ, ಇಂಥವೇ ಮಾಡೋದು. ಅಲ್ಲ ಕೊಡ್ರಿ ಅಂತ ಕೇಳಿದ್ಕೆ ನಾವು ಮಾಡ್ಕೊಂಡು ಹೋಗ್ತಿದ್ವಿ, ಕೊಟ್ಟಿದ್ರಿ. ನಾನು ನಿನಗೆ ಬರ್ಕೊಟ್ಟಿದ್ನಿ, ನಿಮಗೆ ಕೊಡ್ತೀವಿ ಅಂತ ಹೇಳಿ. ಅಲ್ಲ ನೋಡಿ ಪರ್ಮಿಷನ್ ಅವ್ರು ಮಾತಾಡೋದ ಮಾತುಟ್ಟೆ ಮಾತೆ ಹಿಂಗೆ ಮಾತಾಡ್ತಾರೆ ಇವ್ರ. ಅತ್ತೆ ಸೊಸೆ ಇಬ್ಬರಿಗೂ ತಿಳಿಯಾರಾಗಿದ್ರೆ ಇವ್ರು ಹಿಂಗೆ ಮಾತಾಡ್ತಿರ್ಲಿಲ್ಲ ಕರ್ ಕಣ್ ಪರ್ಮಿಷನಯ್ಯ. ಹ್ಞೂ, ಅಲ್ಲ ಎಂತೆಂತ ಮಾತು ಮಾತಾಡ್ತಾರೆ ನೋಡವ್ರು. ಅಲ್ಲ ಅವ್ರಿಗೆ ಏನು ಹೆಂಗೆ ತಿಳಿತೈತಿ ಅಂತ ಹೇಳಿ ಪರಮೇಶಣ್ಣಯ್ಯ. ಅಣ್ಣ ಅಣ್ಣ ಅನ್ಕಂಡೇನೆ ಅಲ್ಲ ನೋಡಿ ಎಂತ ಮಾತಾಡ್ತಾಳೆ. ಹ್ಞೂ, ಇವಳು ಮ್ಯಾಮ ಅನ್ಕಂಡು ಬಂಗಾಲಿ ಇಟ್ಕೊಂಡು ನಮ್ಮ ಅಯ್ಯಪ್ಪಗೆ ಇಲ್ಲದ್ದು ಹೇಳ್ಕೊಟ್ಟು ಬಂದ್ಲು. ಇವಾಗ ತಿರ್ಗಾ ಇವಳು ಅಣ್ಣ ಎಂಬಕ್ ನಿಂತ್ಕೊಂಡವಳು. ಹ್ಞೂ, ಎಲ್ಲವಳು ನನ್ನ ಬಂಗಾಳಿ ಮಾತಾಡಿ ನಮ್ಮ ಅಯ್ಯಪ್ಪನ ಒಂದಿಟ್ಟು ನೀವು ನುಗ್ಗೆ ಮರ ಹಚ್ಚಿದ್ರ ಅದಕ್ಕೆ ನುಗ್ಗೆ ಮರ ಹತ್ತೇನೆ ಯಪ್ಪ, ಇವ್ರು ಎಂತಾರಂಬೋದು ಗೊತ್ತಿಲ್ಲ. ಹ್ಞೂ, ಪುಕ್ಸಟ್ಟೆ ಕೊಡು ನನ್ಗೇನಂತಿ. ಅಲ್ಲ ಮೂವತ್ತು ಸಾವಿರ ರೂಪಾಯಿ ಕೊಟ್ಟಿದ್ನಿ ಅಂತೀಯಲ್ಲ.
ನನ್ನ ಇಷ್ಟನೇ, ನಾನು ಎಷ್ಟು ಕಾನ ಕೊಡ್ತೀನಿ, ಮೂವತ್ತು ಸಾವಿರನೂ ಇಸ್ಕೊಂಬಲ್ಲ, ಅದನ್ನೂ ವಾಪಸ್ ಕೊಡ್ತೀನಿ, ಪುಕ್ಸೇಟ ಕೊಡ್ತೀನಿ ನನ್ನ ಸಸಿಗೆ. ಬೇರೆ ಯಾರು ಅಲ್ಲ ಬಿಡು, ಮಾಡ್ಕೊಂಬಳ ಇಸ್ತೀನಿ. ಯಾರು ಕೊಟ್ಟಿದ್ರು ನಮ್ಮ ಈ ಜಾಗನ? ಹಾಂ, ಅವರು ಒಂದು ದಿವ್ಸಕ್ಕನ ಬಿಡ್ರಿ ನಾವು ಮಾಡ್ತೀವಿ ಬಿಡು ಅಂತೇಳಿ ಒಂದು ಮಾತು ಅಂದಿಲ್ಲ. ಹ್ಞೂ, ಒಂದು ತಿಂಗಳು ಬಾಡಿಗೆ ಕೊಡಲಿಲ್ಲ ಅಂದ್ರೂ ಕೇಳಿಲ್ಲ, ಬಂದು ಹಂಗೆ ಸುಮ್ಮನಾಗ್ಯವ್ರೆ. ನೀನೇನು ನೀನೇನು ಮಾತಾಡೋದು, ಸುಮ್ಮನೆ ಇರಬೇಕು. ನಾನು ಯಾವತ್ತು ಅವ್ರು ಒಂದು ಮಾತು ಅಂದಿಲ್ಲ, ನಾನು ಅವ್ರು ನಂಬೋದು ಇಲ್ಲ. ಹ್ಞೂ, ಮೂವತ್ತು ಸಾವಿರ ಒಂದು ರೂಪಾಯಿನೂ ಇಸ್ಕೊಂಬಲ್ಲ, ವಾಪಸ್ ಕೊಡ್ತೀನಿ. ಏನು ಮಾಡ್ತೀಯ? ಹಾಂ, ನಾನೇ ಮಾಡ್ಕೊಂಡಿರ್ಬೋದು, ಆದ್ರೆ ಜಾಗ ಕೊಡೋರು ಯಾರೂ ಕೊಡಲ್ಲ.
ನಿನ್ನ ನಿನ್ನ ಮಕ ನೋಡ್ಕೊಂಡಾಗಿದ್ರೆ ಯಾರೂ ಕೊಡ್ತಿರ್ಲಿಲ್ಲ. ಹ್ಞೂ, ನಿನ್ಗಾಗಿದ್ರಿ. ಸುಮ್ಮನೆ ಹೋಗತ್ ಕಲಿ. ಏನೋ ಮಾತಾಡ್ಬಿಟ್ಟಿದ್ಯಾ ಅಂದ್ರೆ ನೋಡು ಲೋಪರ್ ಮುಂಡೆ. ನೀನು ಮಾಡಕ್ಕೆ ಬದುಕಿಲ್ವೇ ನಿಮ್ಗೆ? ಹಾಂ, ಅವ್ರೇನೋ ದುಡ್ಕೊಂಡು ತಿಂತಾರೆ ಎಲ್ಲರೂ. ನಮ್ಮ ಮನೆಗಳರೆಲ್ಲ ಕೆಲಸ ಮಾಡಬೇಕು ಅಂತ ನಿಮಗೆ ಮಾಡಕ್ಕೆ ಕೆಲಸ ಇರೋದಿಲ್ವಲ್ಲ, ಅದಕ್ಕೆ ಬರೀ ಇಂಥದ್ದು ಮಾಡಕ್ಕೆ ಬರ್ತೀರಾ ಇಲ್ಲಿ.
ಗೋಲ್ ಮಾತಾಡ್ತಾರೆ ಕಣ ಪರಮೇಶಪ್ಪ. ಹ್ಞೂ, ಸಖತ್ ಮಾತಾಡ್ತಾರೆ. ಅಲ್ಲ, ಇವ್ರದ್ದು ಎಷ್ಟಾಯ್ತು ಅಷ್ಟು ನೋಡ್ಕೊಂಡು ಹೋಗ್ಬೇಕು. ದುಡ್ಡು ಕೊಟ್ಟಿದೀವಿ ಅಂದ್ರೆ ನಾವಿಲ್ಲ ಅಂಗಡಿ ಓಪನ್ ಮಾಡಕ್ ಬಿಡಲ್ಲ ಅಂತ ಬಂದು ಅಡ್ಗಟ್ಕೊಂಡು ಕುಕ್ಕಂತಾರಲ್ಲ ಅತ್ತೆ ಸೊಸೆ ಇಬ್ರು. ಹ್ಞೂ, ಕುಕ್ಕಂಡ್ವಿ. ಮತ್ತು ಮೂವತ್ತು ಸಾವಿರ ರೂಪಾಯಿ ಫ್ರಿಡ್ಜು ಬರೀ ಫ್ರಿಡ್ಜ್ ಬರಲ್ಲ. ಇಲ್ಲಾಂದ್ರೆ ಮನೆಗಳವೆಲ್ಲ ನಮಗೆ ಸಾಮಾನು ಕೊಡಿಸ್ಲೇಳು. ಮೂವತ್ತು ಸಾವಿರ ರೂಪಾಯಿಗೆ ಯಾಕೆ ಬರುತ್ತೆ ಮಾಮ? ನಮಗೆ ಫ್ರಿಜ್ಜನ ಕೊಡ್ಸು, ನಮ್ಮ ಮನೆಯಾಗ ತಗೊಂಡೋಗನ ಇಕ್ಕೆಂಬ್ತೀವಿ. ಹ್ಞೂ, ಫ್ರಿಜ್ ಕೊಡ್ಸು ನೀನು. ನಾವು ಸಾಮಾನೆಲ್ಲ ತಗೊಂಡೋಗ್ತಿತ್ತೀರ, ತಕಡಿ ಇದ್ರು ಇಲ್ಲಿ ತಕಡೆ ಬೇಕಾಗಲ್ಲ. ಫ್ರಿಡ್ಜು ಅದೆಲ್ಲ ನಾವು ಇಲ್ಲಿ ಏನು ಸಾಮಾನಿತ್ತು, ಬಟ್ಟೆ ಸೋಪು ಮೈ ಸೋಪು ಎಲ್ಲನ ಅದನ್ನೆಲ್ಲ ವಾಪಸ್ ಕಳಿಸು. ಹ್ಞೂ, ನಾವು ಬೇಕಾದ್ರೆ ತಗೊಂಡೋಗ್ತೀವಿ, ಎಲ್ಲ ವಾಪಸ್ ಕೊಡು. ನಮ್ಮ ನೀನು ತಂದು ನೀನೇನು ತಂದು ಇಕ್ಕೊಂಡಿದ್ದೆ ವ್ಯಾಪಾರ ಮಾಡೋಕೆ ಅದನ್ನೆಲ್ಲ ಕೊಡು.
ಆತು ಕೊಡಲ್ಲ. ಹ್ಞೂ, ಆಲೆ ಅವನು ಸೇರಿಸಿ ವ್ಯಾಪಾರ ಮಾಡಿರೋದು. ನನ್ನ ನಾನೇನು ಜಾಸ್ತಿ ರೇಷನ್ ತಂದಿರಲಿಲ್ಲ, ನನಗೆ ಗೊತ್ತಿತ್ತು ಹಿಂಗೆ ಆಗುತ್ತೆ ಅಂತ. ಅದಕ್ಕೆ ನಾನು ಮುಂಚೆಗೇನೆ ಆಲೆ ಯೋಚನೆ ಮಾಡಿದ್ದೆ, ಇಲ್ಲಿರೋದೇ ಬೇಡ, ಸುಮ್ಮನೆ ನಮ್ಮ ಪಾಡಿಗೆ ನಾವು ನಮ್ಮ ಊರಿಗೆ ಹೊರಟೋಗೋಣ ನಾನು ಪುಷ್ಪ ಅಂತ ಹೇಳಿ ನಾವಿಬ್ಬರು ನಿರ್ಧಾರ ಮಾಡ್ಕೊಂಡು ಅದಕ್ಕೆ ನಾವೇನೂ ರೇಷನ್ನೇ ತಗೊಂಬಂದಿರಲಿಲ್ಲ. ಹ್ಞೂ, ಎಂಥದ್ದು ಇರಲಿಲ್ಲ, ಎಲ್ಲ ಖಾಲಿ ಮಾಡ್ಕೊಂಡಿದ್ವಿ. ಹ್ಞೂ, ಏನೋ ಅಲ್ಲೊಂದು ಇಲ್ಲೊಂದು ಐಟಮ್ ಇತ್ತು, ಅದಕ್ಕೆ ಎಲ್ಲ ದುಡ್ಡು ಕೊಟ್ಟವ್ರೆ. ಹ್ಞೂ, ನೀವು ಹೆಚ್ಚಾಗಿ ಮಾತಾಡೋಂಗಿಲ್ಲ. ಯಾತು ಕೊಡಲ್ಲ ಫ್ರಿಜ್ಜಲ್ಲ, ಯಾತು ಕೊಡಲ್ಲ, ಒಂದು ಬಿಸ್ಕತ್ ಸಮೇತ ಕೊಡಲ್ಲ. ಹ್ಞೂ, ನಾಲ್ಕಾಣಿ ಚಾಕ್ಲೇಟ್ ಸಮೇತ ನಿಮ್ಗೆ ಕೊಡಲ್ಲ. ಹೋಗ್ತಿರ್ರಿ ಹಸಿಕೆ. ಹ್ಞೂ, ಸುಮ್ಮನೆ ಇಲ್ಲಿ ಮಾತಾಡಕ್ಕೆ ಬರ್ತೀರಾ?
ನೋಡಿ ಎಷ್ಟು ಜೋರು ಮಾಡ್ತಾರೆ. ಹ್ಞೂ, ಅಲ್ಲ ತಾತನ ಎದುರಿಗೂ ಸಂಗೀತಮ್ಮ ಸಸಿಗೆ ಅಂಗಡಿ ಮಾಡ್ತು ಕೊಡ್ತಾಳೆ ಎಂಬ ಒಂದು ಹೊಟ್ಟೆ ಕಿಚ್ಚು. ಹ್ಞೂ, ಎಲ್ಲರೂ ದುಡಿತಾರಲ್ಲ. ಹಾಂ, ಇವಾಗ ಅತ್ತೆ ನೋಡಿರಿ, ಸಂಗೀತ ಗೌರ್ಮೆಂಟ್ ಕೆಲಸದಾಗ ಇದ್ದಾಳೆ. ಹ್ಞೂ, ಗಂಡನೂ ಚೆನ್ನಾಗಿ ದುಡ್ಡು ಮಾಡ್ಕೊಂಡವ್ನಿ. ಹ್ಞೂ, ಚೆನ್ನಾಗಿ ದುಡ್ಡು ದುಡಿತಾನೆ, ಮಗನೂ ಕೆಲ್ಸಕ್ಕೆ ಹೋಗ್ತಾನೆ. ಹ್ಞೂ, ಇವಾಗ ಸಸಿಗೂ ಅಂಗಡಿ ಮಾಡ್ಕೊಡ್ತಾ ಇದ್ದಾಳಲ್ಲ ಅಂಬೋದು ಒಂದು ಹೊಟ್ಟೆ ಕಿಚ್ಚು. ಹ್ಞೂ, ಹೊಟ್ಟೆ ಕಿಚ್ಕಾಗಿನ ಹಿಂಗೆ ಮಾಡ್ತಾ ಇದ್ದಾಳೆ ಇವಳು.
ಹೊಟ್ಟೆ ಕಿಚ್ಚಿಗೆ ಮಾಡ್ಬೇಕು ಅಂತ ಇದ್ದಾರೆ ಯಾವತ್ತೂ ಉದ್ಧಾರ ಆಗಲ್ಲ. ಮಾಡ್ಲೇಳು. ಹ್ಞೂ, ಹೋಗಿ ಸುಮ್ಮನೆ ಮಾ ಹೋಗಿ ಮಾತಾಡ್ಬೇಡ. ಅವ್ರ ಜಾಗದಾಗ ಅವ್ರು ಮಾಡ್ಕೊಂತಾರೆ, ನಿನ್ನ ಜಾಗದಾಗ ಬಂದಿಲ್ಲ.
ಅಲ್ಲ, ಇನ್ನೊಂದು ಎರಡು ದಿನ ನಾನು ಸುಮ್ಮನೆ ಇದ್ದಿದ್ರೆ ನಮ್ಮದೇ ಜಾಗ ಅಂಬಳೇನು. ಹ್ಞೂ, ಅಲ್ಲ ನಮ್ಮ ಜಾಗದಾಗ ನಾವು ಮಾಡಿದ್ರು ನಾವು ಬಿಡಲ್ಲ ಅಂತ ಬಂದು ಅಡ್ಗಟ್ಟಿಗೆ ಕುಕ್ಕಂತಾಳಲ್ಲ, ಎಷ್ಟಿರ್ಬೇಕು ಈ ಅಮ್ಮನಿಗೆ. ಹ್ಞೂ, ನಾನಾಗತ್ತಿ ಸುಮ್ಮನೆ ಬಿಟ್ಟಿದ್ನಿ, ಇನ್ನೊಬ್ಳು ಯಾವಳನಾಗಿದ್ರೆ ಸುಮ್ಮನೆ ಇರ್ತಾರಲ್ಲ, ಏನಾಗದ ಇಡತ್ತಿಗೆ. ಹ್ಞೂ, ನಾನು ಏನೋ ಬೆಲೆ ಕೊಟ್ಟು ದೊಡ್ಡವ್ರಂತ ಸುಮ್ಮನೆ ಆಗ್ತೀನಿ, ನಾನು ಬೆಲೆ ಕೊಡ್ತೀನಿ. ನೀನೇನೇ ಬೆಲೆ ಕೊಡೋದು ನನಗೆ. ಹ್ಞೂ, ನಿನ್ನ ಬೆಲೆ ತಗೊಂಡು ನಾನೇನು ಬೆ ಮಾಡಂಗಿದ್ದೀನಿ, ನಿನ್ನ ಬೆಲೆ ಎಲ್ಲ ನೆಚ್ಕೊಂಡು ನನ್ಗೇನಾಗಂಗೈತಿ, ನಿಂದೆಲ್ಲ ಏನು ನಾನೇನು ಯಾತ ತಲೆ ಕೆಡಿಸ್ಕೊಂಬಕ್ ಹೋಗಲ್ಲ. ನೀನು ಅನ್ಕೊಂಡಿರ್ಬೋದು ಅಷ್ಟೇನೆ, ನಮ್ಮ ಅತ್ತೆ ಹಿಂಗೆ ಅನ್ಕೊಂತಾಳೆ, ಹಿಂಗೆ ಹಂಗೆ ನಾನು ಸೌಕಾತಿ ಅಂತ ನೀನು ಅನ್ಕೊಂಡಿರ್ಬೋದು. ಹ್ಞೂ, ಅದೆಲ್ಲ ನಾ ಯಾವ್ದು ನಡೆಯೋದಿಲ್ಲ. ಹ್ಞೂ, ಸೌಕಾತಿ ಪೌಕಾತಿ ಎಲ್ಲ ಇದ್ರೆ ಹಣ ನೆಣ ಎಲ್ಲ ನಾನು ನಿನ್ನ ಹತ್ರ ಇಕ್ಕೇಬೇಕು, ನಂತಾಗೇನೆಲ್ಲ ತೋರಿಸ್ಬೇಡ.
ಮಾತಾಡ್ತೀಯ ಮಾತಾಡ್ತೀಯ ಮುಚ್ಚ ಬಾಯಿ. ಹೇಳ್ತಿಲ್ವೇ ನಾನೇ ಕೊಟ್ಟಿದ್ದೀನಿ ಅಂತ ಹೇಳಿ, ನಾನೇ ಕೊಟ್ಟಿದ್ದೀನಿ ಅಂತ ಹೇಳಿದ್ಮೇಲೆ ಇನ್ನೇನು ನಿಂದು? ಹಾಂ, ಇಷ್ಟು ದಿವಸ ಅವ್ರು ಕೊಟ್ಟಿದ್ದಕ್ಕೆ ನಾನು ಇವತ್ತು ಎಷ್ಟಕ್ಕಾದ್ರೂ ಕೊಡ್ತೀನಿ. ಹ್ಞೂ, ಅವರು ನನ್ಗೆ ಎಷ್ಟು ಕಷ್ಟ ಸುಖಕ್ಕಾಗಿದಾರೋ, ನಾನು ಹೆಂಗೆ ನೋಡ್ಕೊಂಡಿದಾರೋ, ನಿನ್ನಂದ್ರೂ ನನ್ನ ಯಾವತ್ತು ಅವ್ರು ಒಂದು ಮಾತು ಅಂದಿಲ್ಲ ಗೊತ್ತೇ. ಅವ್ರು ನನ್ನ ಹಂಗೆ ನೋಡ್ಕೊಂಡವ್ರೆ. ಹ್ಞೂ, ಯಾರೇ ಆಗಲಿ ನಿನ್ನ ತವ್ರ ಮನೆಗೆ ಹೋಗಿ ಇರೋ ಯೋಗ್ಯತೆ ಇಲ್ಲ. ನಿನ್ನ ತವ್ರ ಮನೆಯವರು ನನಗೇನು ಬೆಲೆ ಕೊಡ್ಬೇಕು ಅದನ್ನ ಕೊಟ್ಟವ್ರೆ, ನನಗೇನು ಹೆಂಗೆ ಕಾಣ್ಬೇಕು ಹಂಗೆ ಕಂಡವ್ರೆ.
ಅಲ್ಲ ಬಿಡು ಪರಮೇಶಪ್ಪ, ನಾವು ಯಾವತ್ತೂ ನಿನ್ನೇನು ಒಂದಿಲ್ಲ. ಹ್ಞೂ, ಗೊತ್ತೈತೆ ನೀನೇ ಅಂತ ಮನುಷ್ಯ ಅಂತೇಳಿ. ನಾನು ಯಾವತ್ತೇ ಆಗ್ಲೇಳು, ಏ ಅವಳು ಒಳ್ಳೆಳಲ್ಲ, ಅವ್ನು ಒಳ್ಳೇನು ಅಂತಲೇ ಹೇಳೋದು. ಹ್ಞೂ ಬಾ ನೀನೇನೆ ನಮ್ಮ ಮನೆಗೆ ಊಟ ಮಾಡ್ಕೊಂಡು ಹೋಗ್ಮಂತ ಬಾ. ಹ್ಞೂ ಉಳ್ಳನ ಊರು ಬಿಟ್ಟು ಹೋಗಿದ್ಯಾ, ಬಾ ಬಾರಪ್ಪ ನಿಮ್ಮ ಮಾಮ ಕರ್ಕಂಬ ಅಂತು. ಅದ್ಯಾಕೆ ಹೋಗ್ತೀಯ? ಹೋಗ್ಕೊಡ್ದು, ನಾನೇ ಹೋಗಲ್ಲ ನನ್ನ ತವ್ರ ಮನೆಗೆ ಅಂದಮೇಲೆ ನೀನು ಯಾಕೆ ಹೋಗ್ತೀಯ? ಹಾಂ, ನೀನು ನಮ್ಮ ಬೆಲೆ ಕಳಿಬೇಕು ಅಂತ ಮಾಡಿದೀಯೇ? ಹಾಂ, ಅಲ್ಲ ನಾನೇ ಹೋಗಲ್ಲಪ್ಪ, ಹೆಣ್ಮಗಳಾಗಿರೋಳು ಅವಳಿನಾಗ ನೀನು ಹೆಂಗೆ ಹೋಗ್ತೀಯ? ನಿನಗೆ ಚೆನ್ನಾಗಿರೋ ಯೋಗ್ಯತೆ ಇಲ್ಲ, ಚೆನ್ನಾಗಿರೋದು ಗೊತ್ತಿಲ್ಲ. ಹ್ಞೂ ಆ ಅಣ್ಣಗೆ ಚೆನ್ನಾಗಿರೋದು ಗೊತ್ತೈತೆ, ಯಾರ್ತಾಗ ಹೆಂಗಿರ್ಬೇಕು ಅಂತ.
ಏ ಇವಳು ಎಲ್ಲೈತಿ? ಹ್ಞೂ ಇವಳಿಗೆಲ್ಲ ಬುದ್ಧಿ ಬರುತ್ತೆ, ಸಾಯತಕ್ಕ ಬುದ್ಧಿ ಬರಲ್ಲ ಇವಳು, ಹಣೆ ಬರನೇ ಇಷ್ಟು. ಯಾಕ ನಾನು ಬರ್ತೀನಿ ಕಣ್ರೋ, ನೀವೇನು ತಲೆ ಕೆಡಿಸಿಬೇಡ್ರಿ, ಇವಳು ಬರಲ್ಲ ಅಂತ.
ಏ ನಾವೇ ತಲೆ ಕೆಡ್ಸ್ಕೊಂಡೊಬ್ಬ ಹ್ಞೂ ಅವಳ ಬಗ್ಗೆ. ಹ್ಞೂ ಯಾರು ಯಾರು ತಲೆ ಕೆಡ್ಸ್ಕೊಂಬಲ್ಲ ಇವಾಗ ಯಾರ ಬಗ್ಗೆನು ಅವಳ ಬಗ್ಗೆ ತಲೆ ಏನೋ ಅವಳು ಬಂದರೆ ನೀನು ಹ್ಞೂ ನಂಬದು ಬೆಳ್ಕರಿ ಅದು ಬೈಗಾಗೋದು ಏ ಹೆಂಗಿದ್ರು ಆಗುತ್ತೆ, ನಾವೇನು ತಲೆ ಕೆಡ್ಸ್ಕೊಂಬಕ್ ಹೋಗಲ್ಲ. ಹಾಂ ಅವಳು ಹಂಗೆ. ಹಾಂ ಹೆಣ್ಮಗಳು ಹೋಗ್ಲಿಲ್ಲ ಅಂದ್ರೆ ಇವ್ರ ಕೈ ಕೆಟ್ಟದ್ದಾಗುತ್ತೆ, ಹಂಗಾಗುತ್ತೆ ಹಿಂಗಾಗುತ್ತೆ ಅಂತ ಏನೇನು ಸಾವಿರ ಯೋಚನೆ ಮಾಡ್ತಾಳೆ, ನೂರೆಂಟು ಹ್ಞೂ ಯೋಚನೆ ಮಾಡ್ತಾಳೆ. ಹೋಗ್ಕೊಡ್ದು ನೀನು ಯಾಕೆ ಹೋಗ್ತೀಯ ಕಣ್ಮಾಮ? ನಾವು ಯಾರು ಹೋಗಲ್ಲ, ನೀನು ಯಾಕೆ ಹೋಗೋದು ಅವ್ರ ಮನೆಯಕ್ಕೆ? ಹಾಂ ಹೋಗ್ಬಿಡ ಕಣ್ಮಾಮ, ಯಾಕೆ ಹೋಗ್ತೀಯ? ಹಾಂ ನಾವು ಯಾರು ಹೋಗಲ್ಲ ಅಂದಮೇಲೆ ನಮಗೆ ಅವರು ಬೆಲೆ ಕೊಡಲ್ಲ. ಒಬ್ರು ಹೋಗೋದು ಒಬ್ರು ಹೋಗ್ದಂಗಿರೋದು. ನಾವು ಇನ್ನೂವರೆಗೂ ಆಗೈತಿ ಇಲ್ಲಿದ್ರು ನಾನು ನಮ್ಮತ್ತೆ ಅಂಥವ್ರ ಮನೆಗಳಕ್ಕೆ ಅವ್ರ ಮನೆಗಳಕ್ಕೆ ಕಾಲಿಕ್ಕಿಲ್ಲ. ಹ್ಞೂ ಏನೋ ಯಾವಾಗಲೂ ಹೋಗಿರ್ಬೋದು, ಅಷ್ಟು ಬಿಟ್ಟರೆ ನಾವು ಯಾವತ್ತೂ ನಾವು ಕಾಲೇ ಇಕ್ಕಿಲ್ಲ. ಹ್ಞೂ ನಾವು ಯಾವತ್ತೂ ಹೋಗೇ ಇಲ್ಲ ಅವ್ರ ಮನೆಗಳಕ್ಕೆ. ಅದಕ್ಕೇ ನಾವು ನಮ್ಮ ಪಾಡಿಗೆ ನಾವು ಒಯ್ದೀವಿ ಅಂದಮೇಲೆ ನೀನು ಹೋಗ್ಬೇಡ. ಇವಾಗ ಇದು ಬಗೆಹರಿಸ್ದೆ ತಾನೇ, ಕೊಟ್ಟಿದ್ದೀಯ ಅಂತ ಹೇಳ್ದೆ ತಾನೇ ನೀನಾಗಿ ನೀನು ಬಿಡು. ಇವಾಗ ನಾವು ಯಾತು ಮಾತಾಡಲ್ಲ, ಅವ್ರು ಹೆಂಗನ ವ್ಯಾಪಾರ ಮಾಡ್ಕೊಂಬ್ಲೇಳು, ನೀನು ಹೋಗ್ಬೇಡ ಬಾ. ಹ್ಞೂ ಬಾ ಮಂತಕ್ಕೆ ಹೋಗಿ ಉಂಡು ಹೋಗೋಣ. ಅದೇ ಮತ್ತೆ ಹ್ಞೂ ಹೋಗ್ಬೇಡ, ನೀನು ಯಾಕೆ ಹೋಗ್ತೀಯ? ಬಾ, ನಾವೇ ಅಡುಗೆ ಮಾಡಿದ್ದೀವಿ. ಹ್ಞೂ ಉಂಡು ಹೋಗ್ಮಂತೆ ಬಾ, ಊರ್ಗೆ ಹೋಗೋನು, ನಮ್ಮ ಮನೆಯಾಗೇನೆ ಉಂಡು ಹೋಗ್ಮಂತೆ.
ಇಲ್ಲ ಕಣೆ, ನಾನು ಅವ್ರ ಮನೆಯಾಗೆ ಉಂಡೋಗ್ತೀನಿ. ಹ್ಞೂ ಜಕ್ಕರ್ ಮನೆಗೂ ಶಾಂತಕ್ಕರ್ ಮನೆಗೂ ಹೋಗಿ ಅವ್ರ ಮನೆಗೆ ಉಂಡೋಗೋದು, ನನ್ನ ನೆಂಟ್ರ ಮನೆಯಾಗೆ. ಹ್ಞೂ ನೆಂಟ್ರೂರಿಗೆ ಬಂದಿದ್ದೀನಿ ಅಂದಮೇಲೆ ನೆಂಟ್ರ ಮನೆಗೆ ಉಂಡೋಗ್ತೀನಿ. ಹ್ಞೂ ಅಷ್ಟೇ.
ನೋಡಿದ್ರಲ್ಲ ವೀಕ್ಷಕರೇ, ಇವಳನ್ನ ಮತ್ತೆ ನನ್ನ ಇವಳು ಸೌಮ್ಯ ಎಷ್ಟು ಇದನ್ನು ಮಾಡೋರು, ಅಂಗಡಿ ಓಪನ್ ಮಾಡಕ್ಕೆ ಬಿಡಲ್ಲ ಅಂತ ಅಡ್ಗಟ್ಕೊಂಡು ನಿಂತ್ಕೊಂಡಿದ್ರು. ಅದಕ್ಕೆ ಇವತ್ತು ಪರಮೇಶ್ ಮಾಮನ್ ಕರೆಸ್ಬಿಟ್ಟು ಸರಿಯಾಗಿ ಹೇಳಿ ನಾಲ್ಕು ತೀಡಿಸ್ತೆ. ಹ್ಞೂ ಕೇಳು, ನಾನೇನು ತೀಡು ಅಂತ ಹೇಳಲಿಲ್ಲ, ಆದ್ರೂ ನೋಡಿ ಮಾಮ ಹಿಂಗೆ ಮಾತಾಡ್ತಾರೆ ಅಂತ ಹೇಳ್ದೆ. ನಾನೇ ಕೊಟ್ಟಿದ್ದೀನಿ, ನನಗೆ ಎಷ್ಟು ಕಷ್ಟ ಸುಖಕ್ಕಾಗ್ಯವ್ರೆ ಅಂತೇಳಿ ಎಲ್ಲ ಯಾವಾಗ ಹೇಳ್ತಾ ಅವ ಬಾಯಿ ಮುಚ್ಕೊಂಡು ಸುಮ್ಕಾದ್ರು. ಹ್ಞೂ ಅದಕ್ಕೆ ಪರಮೇಶ್ ಮಾಮ ನಮ್ಮ ಮನೆಗಳ ತಕ್ಕೆ, ನಮ್ಮ ಅಮ್ಮರ ಮಂತಕ್ಕಾಗಲಿ, ನಮ್ಮ ಅಮ್ಮ ದೊಡ್ಡಪ್ಪರ ಮಂತಕ್ಕಾಗಲಿ, ಎಲ್ಲರ ಮಂತಕ್ಕೂ ಹೋಗ ಹೋಗ್ಕೊಂಡು ಚೆನ್ನಾಗೈತೆ. ಅದಕ್ಕೆ ನೀನು ಹೋಗ್ಕೂಡ್ದು ಅಂತ ಗಲಾಟೆ. ಹ್ಞೂ ಅದಕ್ಕೆ ಇವರು ಏನಾನ ಮಾಡಿ ಊಟಕ್ಕೆ ಕರಿತೀವಿ, ಪಾಪ ಅಲ್ಲಿಗೆ ಹೋಗೈತೆ ಇವಾಗ ಅಂತೇಳಿ ನಮ್ಮ ದೊಡ್ಡಮ್ಮನೂ ನಮ್ಮಮ್ಮ ಏನೋ ಮಾಡಿರ್ಬೇಕು ಸಾಮಾನ್ಯ. ಹ್ಞೂ ನಮ್ಮ ದೊಡ್ಡಮ್ಮರು ಏನೋ ಮಾಡಿದ್ದಾರೆ, ಅವ್ರು ಏನು ಚಿಕನ್ ಮಟನ್ ಏನಾನ ಮಾಡಿರ್ತಾರೆ. ಹ್ಞೂ ಹಳೆ ಬಂದವನೇ ಅಂತ ಮಗಳು ಹೋಗೋ ಯೋಗ್ಯತೆ ಇಲ್ಲ ತವ್ರ ಮನೆಗೆ. ಹ್ಞೂ ಅಷ್ಟೇ, ಏನು ಹೋಗ್ಬೇಡ ಅಂತ ಇದ್ದಾರೆ. ನೋಡ್ತಾ ಇರಿ, ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.